ಇನ್ನು ಮಲ್ಲವ್ವ ಅವರಿಗೆ ಕುಸಿದು ಬಿದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಒಂದು ರೀತಿ ಅವರ ಸ್ಥಿತಿ ಈಗ ಗಂಭೀರ ಆಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಮನೆ ಒಳಗಡೆ ಅವರಿಗೆಲ್ಲದೂ ಕೂಡ ಒಂದು ರೀತಿಯಲ್ಲಿ ಶಾಕಿಂಗ್ ಆಗಿದೆ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಬಿಗ್ ಬಾಸ್ ಈಗ ಮನೆ ಒಳಗಡೆ ಮಲ್ಲವ್ವ ಅವರು ಕಣ್ಣೀರು ಹಾಕಿದ್ದಾರೆ. ಕೊಟ್ಟಿದ್ದಂಥ ಟಾಸ್ಕ್ನಲ್ಲಿ ನಾನು ಸೋತಿದ್ದಕ್ಕೆ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. 58 ವರ್ಷದ ಮಹಿಳೆ ಆಗಿರುವಂಥ ಮಲ್ಲವ್ವ ಅವರು ಆ ಟಾಸ್ಕನ್ನು ತುಂಬಾ ಅದ್ಭುತವಾಗಿ ಆಡಿದ್ದಾರೆ. ಆದರೆ ಕೊನೆಯ ಹಂತದಲ್ಲಿ ಸೋತಿದ್ದಾರೆ ಧನುಷ್ ವಿರುದ್ಧವಾಗಿ. ಈ ಸಂದರ್ಭದಲ್ಲಿ ಮಂಜು ಭಾಷಿಣಿ ಬಳಿ ಹೋಗಿ ತುಂಬಾ ಹೇಳ್ಕೊಂಡು ಕಣ್ಣೀರು ಹಾಕುತ್ತಾರೆ. ನನಗೆ ಇಲ್ಲಿ ಹೇಳ್ತಾ ಇರೋದು ಏನೂ ಅರ್ಥನೂ ಆಗ್ತಿಲ್ಲ, ಈ ಟಾಸ್ಕ್ ಹೇಗೆ ಆಡಬೇಕು ಅಂತ ಸಹ ನಂಗೆ ಗೊತ್ತಾಗ್ತಿಲ್ಲ, ಇವೆಲ್ಲ ತುಂಬಾ ಹೊಸ್ತಾಗಿದೆ, ಹಾಗಾಗಿ ನಂಗೆ ತುಂಬಾ ಕಷ್ಟ ಆಗ್ತಾಯಿದೆ, ಅಲ್ಲೊಂದು ಸರಿ ನಾನು ಜಾರಿ ಕೂಡ ಬಿದ್ದಿದ್ದೀನಿ ಅಂತ ಹೇಳಿ ತುಂಬಾ ಕಂಬನಿ ಮಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಹೋಗ್ಬಿಡ್ತೀನಿ, ಬಿಗ್ ಬಾಸ್ಗೆ ಕೇಳಿಕೊಂಡು ನಾನು ಹೋಗ್ತೀನಿ, ನನಗೆ ನಿಜಕ್ಕೂ ಇರೋಕ್ಕಾಗ್ತಿಲ್ಲ, ನನಗೆ ಕಣ್ಣೀರು ಬರ್ತದೆ, ಒಂದು ರೀತಿ ಅವಮಾನ ಆದಂಗೆ ಆಗ್ತಾಯಿದೆ, ನನಗೆ ತುಂಬ ನೋವಾಗುತ್ತೆ, ನನ್ನ ಬೆನ್ನಿಂದ ಏನೇನೋ ಮಾತಾಡ್ತಾರೆ, ನನಗೆ ಅವೆಲ್ಲ ಅರ್ಥನೂ ಆಗಲ್ಲ, ನಾವು ಹಳ್ಳಿ ಜನ, ನಮಗೆ ಹಿಂಗೆಲ್ಲ ಮಾತಾಡೋಕ್ಕೆ ಬರೋದೂ ಇಲ್ಲ ಅಂತ ಹೇಳಿ ಮಲ್ಲವ್ವ ಅವರು ತುಂಬಾ ನೋವಿನಿಂದ ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಹೀಗಾಗಿ ಮಲ್ಲವ್ವ ಅವರ ಬಗ್ಗೆ ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಮಂಜು ಭಾಷಿಣಿಯವರು ಕೂಡ ತುಂಬಾ ಧೈರ್ಯ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆಗ ನೀವೇನಂತೀರ?